ಹಲೋ.
ಏನಮ್ಮ, ಹೇಗಿದ್ಯಾ? ಚೆನ್ನಾಗಿದ್ಯಾ?
ಆ ಅಮ್ಮ, ನಾನ್ ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಮ್ಮ. ತಮ್ಮ ಹೇಗಿದ್ದಾನೆ?
ಅವ್ನಿಗೇನಮ್ಮ, ಚೆನ್ನಾಗೇ ಇದಾನೆ.
ಆಫೀಸಲ್ಲೇ ಇದ್ಯಾ, ಮನೆಗ್ ಬಂದ್ಬಿಟ್ಯಾ?
ಈಗ ತಾನೇ ಮನೆಗ್ ಬಂದೆ.
ಸರಿ ಸರಿ. ಒಂದು ಒಳ್ಳೆ ಜಾತಕ ಬಂದಿದೆ, ಹುಡುಗ ಒಳ್ಳೆ ಹುಡುಗ ಅಂತ ಇದ್ದಾರೆ, ಏನ್ ನೋಡಣ್ವಾ?
ಅಮ್ಮ, ಏನಮ್ಮ ನೀವು? ನಿಮ್ಗ್ ಎಷ್ಟ್ ಸಲಮ್ಮ ಹೇಳೋದು? ನೀವಲ್ಲಿ ಟಾರ್ಚರ್ ಮಾಡ್ತಾ ಇದೀರಿ ಅಂತ ತಾನೇ ಅಲ್ಲಿಂದ ತಮ್ಮನ್ ಮನೆಗ್ ಬಂದು ಉಳ್ಕೊಂಡಿದೀನಿ. ಇಲ್ಲೂ ನನ್ನ ನೆಮ್ಮದಿಯಾಗ್ ಇರಕ್ಕೇ ಬಿಡಲ್ವಾ? ಮದ್ವೆ ಮಾಡ್ಕೊಳಕ್ಕೆ ನಂಗಿಷ್ಟ ಇಲ್ಲ. ನಾನ್ ಹೀಗೇ ಇರ್ತೀನ್ ಬಿಡಿರಿ. ನಾನಿವಾಗ ಸಂತೋಷ್ವಾಗಿದೀನಿ, ನನ್ನ ಟಾರ್ಚರ್ ಮಾಡ್ಬೇಡಿ.
ನೀನ್ ಹೀಗೆ ಹೇಳ್ತಾ ಇರು. ನಿನಗೆ ಮದ್ವೆ ವಯಸ್ಸಲ್ಲಿ ಒಂದ್ ತಮ್ಮ ಇದ್ದಾನೆ, ಅವನಿಗೆ ಮದ್ವೆ ಆಗೋದ್ ಬೇಡ್ವಾ?
ಹ್ಮ್.
ಅವನಿಗೆ ವರ ನೋಡಿದ್ರೆ ಹುಡುಗಿ ಮನೆಯವ್ರು ಏನ್ ಕೇಳ್ತಾ ಇದಾರೆ ಗೊತ್ತಾ? ಎಲ್ರೂ ನಿನ್ ಬಗ್ಗೆನೇ ಕೇಳ್ತಾ ಇದ್ದಾರೆ. ನೀನ್ ಅವನ್ ಜೊತೆನೇ ಇದ್ಯಾ ಅಂತ ಹೇಳಿದ್ರೆ ಅವರು ಹುಡುಗಿನ ಮದ್ವೆ ಮಾಡಿ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಾವ್ ಏನ್ ಮಾಡೋದು ನೀನೇ ಹೇಳು. ನಿನ್ ಜೊತೆ ಸೇರ್ಸಿ ನಿನ್ ತಮ್ಮನ್ ಲೈಫುನು ಹಾಳ್ ಮಾಡ್ತಾ ಇದ್ಯಾ. ಏನೇ ಏನಾದ್ರೂ ಬಾಯ್ ಬಿಟ್ಟು ಮಾತಾಡು, ಸ್ವಲ್ಪನಾದ್ರೂ ಯೋಚನೆ ಮಾಡೆ. ನಿನ್ ಲೈಫ್ ಅಂತೂ ಹೋಯ್ತು, ನಿನ್ ತಮ್ಮನ್ ಬಗ್ಗೆ ಏನಾದ್ರೂ ಯೋಚನೆ ಮಾಡು. ಬೇಗ ನೀನ್ ಮದ್ವೆ ಮಾಡ್ಕೊಂಡ್ರೇನೆ ನಿನ್ ತಮ್ಮಂಗೆ ಒಂದು ಒಳ್ಳೆ ಹುಡುಗಿ ಸಿಗತ್ತೆ. ಇಲ್ಲಾಂದ್ರೆ ಅಕ್ಕ ತಮ್ಮ ಹೀಗೆ ಒಂಟಿಯಾಗಿರ್ಬೇಕಷ್ಟೇ. ಚೆನ್ನಾಗಿ ಯೋಚನೆ ಮಾಡು.
ಏನಾಯ್ತಕ್ಕ, ಏನು ಒಂಥರ ಇದೆಯಾ?
ಅಮ್ಮ ಫೋನ್ ಮಾಡಿದ್ರು ಕಣೋ.
ಹೌದಾ, ಏನಂತೆ ಅವ್ರಿಗೆ?
ಬೇರೇನು, ಮದ್ವೆ ಮದ್ವೆ ಅಂತ ಒಂದೇ ವಿಷ್ಯನ ಮಾತಾಡ್ತಾ ಇದಾರೆ.
ಹ್ಞೂ ಹ್ಞೂ
ಏನು ಊಂ ಊಂ ಅಂತ ಇದ್ಯಾ?
ಏನೂ ಇಲ್ಲಕ್ಕ, ಇದು ನಿನ್ನ ಪರ್ಸ್ನಲ್ ವಿಷಯ, ಇದರಲ್ಲಿ ನಾನೇನಕ್ಕ ನಿನಗೆ ಹೇಳೋದು?
ಆಯ್ತು ಬಿಡು, ನೀನೇನ್ ಹೇಳಕ್ ಬಂದೆ?
ನಾಳೆ ನಾನು ಅರ್ಲಿ ಮಾರ್ನಿಂಗು ಫ್ರೆಂಡ್ಸ್ ಜೊತೆ ಟ್ರಿಪ್ಪಿಗೆ ಹೋಗ್ತಾ ಇದ್ದೀನಿ, ತಿರುಗಿ ಬರೋದಕ್ಕೆ ಲೇಟ್ ಆಗುತ್ತೆ. ನಿನಗೇನಾದರೂ ಹೆಲ್ಪ್ ಬೇಕಾದರೆ ಮೇಲೆ ನನ್ನ ಫ್ರೆಂಡ್ ಇದ್ದಾನಲ್ಲ, ಅವನ ಹತ್ರ ಕೇಳು, ಅವ್ನು ನಿನ್ಗೆ ಮಾಡ್ಕೊಡ್ತಾನೆ, ಸರಿನಾ?
ಹ್ಮ್. ಹ್ಮ್. ಸರಿ.
ಸರಿ, ಇವತ್ತು ಡಿನ್ನರ್ಗೆ ಏನು ಟಿಫನು?
ಚಪಾತಿ ಮಾಡ್ತಾ ಇದ್ದೀನೋ.
ಸರಿ, ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ. ಹ್ಞೂ ಹ್ಞೂ.
ಹ್ಮ್, ಸರಿ. ಹ್ಮ್.
ಹಾಯ್.
ಹಾಯ್, ನೀವಾ?
ಹ್ಮ್.
ಏನ್ ವಿಷ್ಯ ಹೇಳಿ.
ಏನಿಲ್ಲ. ರಾಜು ಇಲ್ವಾ?
ಇಲ್ಲ ರೀ, ಟ್ರಿಪ್ಪಿಗ್ ಹೋಗಿದಾನೆ.
ಓ, ಟ್ರಿಪ್ಪಿಗೆ ಹೋಗಿದ್ದಾನಲ್ವಾ?
ನೀವ್ ಹೋಗಿಲ್ವಾ?
ಇಲ್ಲ, ನಾನು ಹೋಗೋ ಥರನೇ ಇತ್ತು, ಆದರೆ ಟ್ರಾವೆಲ್ ಮಾಡಿ ಅಭ್ಯಾಸ ಇಲ್ಲ, ಅದಕ್ಕೆ ಹೋಗಿಲ್ಲ.
ಹ್ಮ್. ಓ ಹೌದಾ?
ಏನ್ರಿ, ನಾನು ನಿಮ್ಮ ತಮ್ಮನ ಫ್ರೆಂಡ್ ರೀ, ಹೀಗೆ ಹೊರಗೆ ನಿಲ್ಲಿಸಿ ಮಾತಾಡ್ತೀರಾ?
ಹ್ಮ್.
ಮನೆ ಒಳಗೆ ಕರೆಯಲ್ವಾ?
ಶ್ಶೋ! ಮರ್ತೋಗ್ಬಿಟ್ಟೆ. ಬನ್ನಿ, ಒಳಗ್ ಬನ್ನಿ.
ಹ್ಞೂ.
ಬನ್ನಿ.
ಹ್ಞೂ.